ಈ ಸಾಷ್ಟಾಂಗ ನಮಸ್ಕರಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಿಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಸಾಹೇಬರೇ, ಹಾಗೂ ಬಾರ್ ಕೌನ್ಸಿಲ್ ಅಧ್ಯಕ್ಷರೇ ಹಾಗೂ ಎಲ್ಲ ನಮ್ಮ ಬಿ ಜೆ ಪಿ ಹಿರಿಯ ಪದಾಧಿಕಾರಿಗಳೇ ಹಾಗೂ ವಕೀಲ ಮಿತ್ರರೇ, ಈಗಾಗಲೇ ಜಗದೀಶ್ ಶೆಟ್ಟರ್ ಸಾಹೇಬರು ತಮ್ಮ ಎಲ್ಲ ವಿಷಯವನ್ನು ತಮ್ಮನ್ನು ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಮಹಾಂತೇಶ್ ಅವರು ಚಿಕ್ಕದಾಗಿ ಎಲ್ಲ ಹೇಳಿದ್ದಾರೆ. ನಾವು ಹೆಚ್ಚಿಗೆ, ಯಾಕಂದರೆ ವಿರೋಧ ಪಕ್ಷದವರು ಬರೀ ಕುತಂತ್ರವಾದಿಗಳಿರೋದ್ರಿಂದ ನಾವು ಭಾಳ ಹುಷಾರಾಗಿ ಚುನಾವಣೆ ಹೆಜ್ಜೆ ಹಾಕ್ತೀವಿ. ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಒಂದೊಂದು ಶಬ್ದ ತಪ್ಪು ಹೋಗಿರ್ತಾವೆ ಬಾಯಲ್ಲಿ, ಅದು ಕಟ್ ಆ್ಯಂಡ್ ಪೀಸ್ ಮಾಡಿ ಬೆಂಗಳೂರಲ್ಲಿ ಅವ್ರು ಮಹಾನಾಯಕ ಕೂತ್ಕೊಂಡು ಏನು ಬೇಕಾದ್ ಮಾಡ್ತಾರೆ ಮಾಡೋದು ಸಿಗೋದ್ರಿಂದ ಈ ನಾಳೆ ಬರೋ ಇಪ್ಪತ್ನಾಲ್ಕನೇ ತಾರೀಕುವರೆಗೆ ನಾವು ಮಾತಾಡೋದು ಸಂಕಲ್ಪ ಮಾಡಿದ್ದೇವೆ. ಹೆಚ್ಚು ಮಾತಾಡಲಿ ಆ ಮೀಡಿಯಮ್ ಬರೋದ್ರಲ್ಲಿ ಒಂದು ವಿಷಯದ ಒಂದು ಒಂದು ಅದು ವಾಸ್ತವಿಕವಾಗಿ ಸ್ವಲ್ಪ ಎರಡು ಮಾತಾಡೋದು ಮಾತಾಡ್ತೀನಿ. ಈ ಹೊರಗಿನವರು ಅನ್ನೋದು ಅದಕ್ಕಿಂತ ಅವರು ಅವ್ರ ಕ್ಯಾಂಡಿಡೇಟು ಹೊರಗಿಂದ ಖಾನಾಪುರ ಅಂದ್ರೆ ಅದು ಕಾರವಾರ ಕ್ಷೇತ್ರ. ಈಗ ನಿಂತ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಖಾನಾಪುರದವ. ನಮ್ಮ ಈಗ ಬೆಂಗಳೂರಿನ ಸದಾಶಿವ ನನ್ನ ಮನೆಯವರೇ, ಆಮೇಲೆ ಗೋಕಾಕದವನು ಸದಾಶಿವ ಬೆಂಗಳೂರು ಹಾಕೊಂಡು ನಾವು ಗೋಕಾಕದ ಹಾಕೊಂಡು ಹಂಗೆ ನಾವು ಒಂದು ಉದ್ಯೋಗ ಅಥವಾ ಏನೋ ಅವಕಾಶ ಬಂದು ಮನೆ ಮಾಡಿ ನಾವು ಆ ಊರಾಗ ಆಗೋದಿಲ್ಲ. ನಾವು ನಾವು ಹುಟ್ಟಿದ ಊರ ನಮ್ಮ ಊರ. ಅದಕ್ಕೆ ದಯವಿಟ್ಟು ತಾವು ಸ ಹತಾಶೆ ಭಾವನೆಯಿಂದ ಮಾತಾಡುವಂಥ ಶೈಲಿಯಲ್ಲಿ ಈಗಿನ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಒಂದು ಮಹಿಳಾ ಪ್ರತಿನಿಧಿಯಾಗಿ ಮಂತ್ರಿ ಮಾತಾಡುವಂಥ ಶೈಲಿ, ನಮ್ಮ ಮುಖ್ಯಮಂತ್ರಿಯಾಗಿ ಹತ್ತಾರು ಬಾರಿ ಮಂತ್ರಿಯಾಗಿ ಮುಖ್ಯಮಂತ್ರಿ ಆದಂಥ ಶೈಲಿ ನೀವು ಕಂಪೇರ್ ಮಾಡಿ. ಜಗದೀಶ್ ಮಾತು, ಅವ್ರ ಮಾತು, ಅವ್ರ ಹಿನ್ನೆಲೆ ಬಂದಂಥ ಹಾದಿ ಎಲ್ಲ ನೀವು ನೋಡ್ಕೊಂಡು ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೋರಿ. ನೀವು ಬುದ್ಧಿವಂತ, ನಿಮಗೆ ಬುದ್ಧಿವಂತ ಹೇಳುವಂಥ ಶಕ್ತಿ ನನಗಿಲ್ಲ. ನೀವು ಎಲ್ಲರೂ ಬುದ್ಧಿ ಎಲ್ಲ ಕೆಲಸ ಮಾಡತ್ತಾರೆ. ನಿಮ್ಮ ಕೈಯಲ್ಲಿ ಇದ್ದಾಗ ನಾನು ನಿಮಗೆ ಹಿಂಗೆ ಹಾಗೆ ಮಾಡಿ ಹೇಳುವಂತಿಲ್ಲ. ಕೆಲವೊಂದು ವಿಷಯ ಪ್ರಸ್ತಾಪ ಮಾಡಿದ್ದೀನಿ. ಈ ಚುನಾವಣೆ ಹತಾಶೆ ಭಾವನೆಯಿಂದ ಕಾಂಗ್ರೆಸ್ ಪಕ್ಷ ಕೆಳಮಟ್ಟ ಹೋಗಿದೆ. ಒಂದು ದೇಶದಲ್ಲಿ ನರೇಂದ್ರ ಮೋದಿಯವರ ವ್ಯಕ್ತಿತ್ವ ಮುಂದೆ ಪೂರಾ ಕತ್ತಲಲ್ಲಿ ಕಾಂಗ್ರೆಸ್ ಹುಡುಕ ಹುಡುಕತ್ತವ್ರು. ಅವ್ರದ್ದು ಈಗ ಇದ್ದದ್ದು ನಲವತ್ತು ನಲವತ್ತು ಸೀಟು, ಭಾಳ ಮ್ಯಾಕ್ಸಿಮಮ್ ಐವತ್ತರೊಳಗೆ ಸೀಟ್ ಬರ್ತಾವ್ರು. ಅದೇ ಐವತ್ತು ಬಂದಂಥವ್ರು ಇಡೀ ದೇಶದಲ್ಲಿ ಉಳಿದಂಥ ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಉಳಿತು. ಮತ್ತು ಹೈದರಾಬಾದ್ದಾಗ ಕೆಲವು ಸಲ ಅದು ಚೇಂಜ್ ಆಗುತ್ತೆ. ಕರ್ನಾಟಕ ಆಫ್ಟರ್ ಪಾರ್ಲಿಮೆಂಟ್ ಏನು ಬೇಕಾದ್ರೆ ಆಗ್ಬೋದು. ಅದಕ್ಕೆ ದಯವಿಟ್ಟು ನಾವು ಆ ಗ್ಯಾರಂಟಿ ಬೋಗಸ್ ಸ್ಕೀಮ್ ಅಂತ ನೀವು ಕ್ಲೈಂಟ್ಸ್ ಕೇಳ್ರಿ. ಯಾಕೆ ದೇಶದ ಹಿತದೃಷ್ಟಿಯಿಂದ ಫ್ರೀ ಸ್ಕೀಮ್ ಯಾವ ಡೇಂಜರ್. ಫ್ರೀ ಸ್ಕೀಮ್ ಅನ್ನೋದು ಪಾಕಿಸ್ತಾನ ಶ್ರೀಲಂಕಾ ಕಳಿಸಿ ನೋಡ್ತಾನೆ. ಹಾಗಾಗಿ ನೀವು ಬುದ್ಧಿವಂತರೋದ್ರಿಂದ ಬುದ್ಧಿಜೀವಿ ಇರೋದ್ರಿಂದ ನಿಮ್ಮ ಭಾರತೀಯ ಜನತಾ ಪಕ್ಷ ಕ್ಯಾಂಡಿಡೇಟ್ ಭಾಳ ಒಳ್ಳೆಯ ಸಂಭಾವಿತ ಮತ್ತು ಮುಂದುವರೆದ ವಿಚಾರ ಮಾಡುವಂಥ ವ್ಯಕ್ತಿ ಇದ್ದಾರೆ. ಮತ್ತು ನಿನ್ನೆ ನರೇಂದ್ರ ಮೋದಿ ಅವರು ಒಂದು ತಮ್ಮ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು, ನಮ್ಮ ಹಮಾರ ಪುರಾಣ ಸಾಥಿ ಕೋ ಕಡಾ ಕಿಯಾ ಅಂತ. ಪುರಾಣ ಸಾಥಿ ಅಂದರೆ ಜಗದೀಶ್ ಶೆಟ್ಟರ್ ನಮ್ಮ ಪುರಾಣ ನಮ್ಮ ಅವರು ಸಂಘಟನೆಯಿಂದ ಬಂದಂಥ ವ್ಯಕ್ತಿ. ಅವ್ರ ಮನೆತನ ಈಗ ಜನಸಂಘ ಬಂದಂತ ಹೇಳಿ ಪುರಾಣ ಅವರ ಸಂಘ ಮತ್ತು R S S B J ಪಿಯಿಂದ ಭಾಳ ಹಳಿ ಕಾರ್ಯಕರ್ತರಿಂದ ಇವ್ರು ನಿಲ್ಸಿದ್ರು ನಾವು ನಿಮ್ಮ ಮುಂದೆ ಅಂತ ಹೇಳಿದ್ರು. ಅದರ ಅರ್ಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದ ತಕ್ಷಣ ಅವ್ರು ಕ್ಯಾಬಿನೆಟ್ ಮಂತ್ರಿ ಆದ ನೂರಕ್ಕೆ ನೂರಕ್ಕೆ ನೂರು ಶತ.